ಕೆಲವೊಂದು ಸಲ ಸಮಯ ಯಾವ ಥರ ಅಂದರೆ ಗೈಸ್, ನಾವು ಅಂದ್ಕೊಂಡಿರೋರು ನಾವು ಅಂದ್ಕೊಂಡಿರೋ ಥರ ಇರಲ್ಲ, ಒಂಥರ ಚೇಂಜ್ ಆಗಿಬಿಡ್ತಾರೆ. ನಮ್ಮವರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಆ ಥರ. ಏನಂದರೆ ಈ ಹೊರ್ಗ್ನವರು ಅಂದರೆ ಮೂರನೇ ವ್ಯಕ್ತಿಗಳಿಂದ ಮನೇಲಿ ಎಷ್ಟು ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ ಅಂದರೆ ಆ ಥರ ಸಮಸ್ಯೆಗಳು ಬರ್ತವೆ. ಅಂದರೆ ಕೆಲವೊಂದು ಹೇಳ್ಕೊಬೋದು, ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ. ಸೊ ಆ ಥರ ಏನಂದರೆ ಕೆಲವ್ರಿಗೆ ಮನೆಗೆ ಬಂದರೆ ನೆಮ್ಮದಿ ಇರಲ್ಲ ಅನ್ನೋ ಪರಿಸ್ಥಿತಿಗೆ ಬಂದುಬಿಡ್ತಾರೆ. ಹೇಳೋ ಪರಿಸ್ಥಿತಿಗೆ ಕೇಳೋಕ್ಕೆ ಸ್ವಲ್ಪ ನೋವಾಗುತ್ತೆ ಆ ಥರ. ಸೊ ವ್ಯಕ್ತಿಗಳು ಯಾರೇ ಆಗಿರಲಿ ಯಾವಾಗ ಯಾವ ಥರ ಚೇಂಜ್ ಆಗ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಅಂದರೆ ಪರ್ಸ್ನಲ್ ವಿಷಯ ನಾನು ಹೇಳ್ತಾ ಇಲ್ಲ, ಪರ್ಸ್ನಲ್ ಥರ ಅಲ್ಲ, ಈ ಥರನೇ ಯಾರಾದರೂ ಹೊರ್ಗಡೆ ಅಷ್ಟು ಪರಿಚಯ ಆಗಿದ್ದರೆ ಸೊ ಅವರಿಂದ ಮನೇಲಿ ಸ್ವಲ್ಪ ಹಿಂಗೆ ಚಿಕ್ಕ ಪುಟ್ಟ ವಿಷಯಗಳು ಬರ್ತವೆ. ಸೊ ಅವರಿಂದ ಈ ಥರ ಸಮಸ್ಯೆಗಳು ಬರ್ತವೆ. ಸೊ ಅದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಒಂದೊಂದು ಸಲ ಅದೆಲ್ಲ ನೆನೆಸ್ಕೊಂಡಾಗ ಈ ಥರ ಎಲ್ಲ ಮಾತು ಬರುತ್ತಲ್ಲ ಅಂತ ನೆನೆಸ್ಕೊಂಡಾಗ ದುಃಖ ಆಗುತ್ತೆ. ಬಟ್ ಆ ದುಃಖನ ನಾವು ಯಾವ ಥರ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದೇ ಗೊತ್ತಾಗಲ್ಲ. ಸೊ ಅದು ಆಟೋಮೆಟಿಕಲಿ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಬಟ್ ನಮ್ಮ ಮನಸ್ಸನ್ನ ಯಾರು ನೋಯಿಸಿರ್ತಾರೋ ಅವ್ರಿಗೆ ಅವ್ರು ಮಾತಾಡಿರ್ತಾರೆ ಮತ್ತು ಮನಸ್ಸು ಬೇಜಾರು ಮಾಡಿರ್ತಾರೆ, ನೋಯಿಸಿರ್ತಾರೆ. ಬಟ್ ನಾವು ಕಣ್ಣೀರು ಹಾಕಿದ್ರೆ ಅವ್ರಿಗೆ ಅದು ಇಷ್ಟ ಆಗಲ್ಲ. ಅದು ಅವರ ಒಂದು ಲೆಕ್ಕಾಚಾರದಲ್ಲಿ ಯಾವ ಥರ ಅನ್ನೋದು ಗೊತ್ತಿಲ್ಲ. ಬಟ್ ಅವ್ರಿಗೆ ಏನಪ್ಪ ಅಂತ ಹೇಳಿದ್ರೆ, ನಾವೇನೂ ತಪ್ಪು ಮಾಡಿಲ್ಲ, ನಾವು ಯಾರಿಗೂ ಮನ್ಸು ಬೇಜಾರಾಗಂಗೆ ಮಾತಾಡಿಲ್ಲ, ಯಾರಿಗೂ ನೋವು ಮಾಡಿಲ್ಲ ಅನ್ನೋ ಮನ್ಸು ಪರಿಸ್ಥಿತಿಲಿ ಇರ್ತಾರೆ, ಮನ್ಸು ಇಟ್ಕೊಂಡಿರ್ತಾರೆ. ಬಟ್ ಅವರು ಎದುರುಗಡೆ ಇರೋರ್ಗೆ ಮಾತಾಡಿರ್ತಾರಲ್ಲ, ಅದನ್ನು ಅವರು ನೆನ್ಪಿಟ್ಕೊಳ್ಳಲ್ಲ, ಮನಸ್ಸಲ್ಲೂ ಇಟ್ಕೊಂಡಿರಲ್ಲ, ಆ ಥರ ಮಾತಾಡಿರ್ತಾರೆ. ಬಟ್ ಅದು ಕೇಳ್ಕೊಂಡಿರ್ತೀವಲ್ಲ, ಆ ಮನಸ್ಸು ಆಗಿರ್ಬೋದು, ಅದು ವಿಷಯ ಏನಿರುತ್ತೆ, ಆ ವಿಷಯ ಎಷ್ಟು ನೋವು ಕೊಡುತ್ತೆ ಅಂತ ಹೇಳಿದ್ರೆ ಸೊ ಅದು ಅನ್ಭೋಗ್ಸೋರ್ಗೇ ಗೊತ್ತಿರುತ್ತೆ. ಬಟ್ ಆ ಥರ ಕೆಲವೊಂದು ಪರಿಸ್ಥಿತಿ ಬರುತ್ತೆ. ಸೊ ನಾವು ಜೀವನದಲ್ಲಿ ಎಷ್ಟೇ ತಾಳ್ಮೆಯಿಂದ ಹೋಗಬೇಕು ಅಂದ್ಕೊಂಡ್ರು ಕೆಲವೊಂದು ಈ ಥರ ಸಮಸ್ಯೆಗಳು ಬರ್ತವೆ. ಸೊ ಅದನ್ನು ದಾಟ್ಕೊಂಡು ಹೋಗಬೇಕು. ಯಾಕಂದರೆ ಹೆಣ್ಮಕ್ಳಿಗೆ ತಾಳ್ಮೆ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಆ ತಾಳ್ಮೆನ ಕಳ್ಕೊಳ್ದೇ ಸಮಾಧಾನ ಇದ್ದಷ್ಟು ನಮಗೆ ಒಳ್ಳೆಯದು. ಸೊ ಅದು ತಾಳ್ಮೆ ಕಳ್ಕೊಂಡಾಗ ಪರಿಸ್ಥಿತಿ ಯಾವ ಥರ ಆಗುತ್ತೆ, ಯಾವ ಥರ ಸಂದರ್ಭ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದನ್ನು ಆದಷ್ಟು ಅವಾಯ್ಡ್ ಮಾಡಿದಷ್ಟು ಒಳ್ಳೆಯದು. ಬಟ್ ಏನಪ್ಪ ಅಂತ ಹೇಳಿದ್ರೆ, ಆ ಒಂದು ತಪ್ಪು ಮಾಡಿರ್ತಾರೆ, ಒಬ್ಬರಿಗೆ ಬೇಜಾರು ಮಾಡಿರ್ತಾರೆ, ಅದು ಇರೋ ಹಾಗೆ ಹೇಳಲ್ಲ. ಬಟ್ ಅದು ಯಾವ್ಯಾವ ಥರನೋ ಹೇಳಿ ನಂಬ್ಸೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಅವ್ರು ಹೇಳೋದ್ರಿಂದ ಸ್ವಲ್ಪ ಮನಸ್ಸಿಗೆ ಬೇಜಾರಾಗುತ್ತೆ, ನೋವಾಗುತ್ತೆ. ಬಟ್ ನಂದೊಂಥರ ನಾನು ಹೇಳ್ತೀನಿ. ಸೊ ನನ್ನ ಒಂದು ಮನಸ್ಸಿಗೆ ಯಾರು ನೋವು ಮಾಡ್ತಾರೋ, ಬೇಜಾರು ಮಾಡ್ತಾರೋ, ನಾನು ಇನ್ನೊಬ್ರಿಗೆ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ ಗೈಸ್. ಅದನ್ನ ನಾನು ಅವ್ರ ಜೊತೆ ಮತ್ತೆ ಉಲ್ಟಾ ಮಾತಾಡ್ತೀನೋ ಇಲ್ವೋ ಅದನ್ನು ಗೊತ್ತಿಲ್ಲ, ಯಾಕಂದರೆ ಜಾಸ್ತಿ ಮಾತಾಡೋಕ್ಕೂ ಹೋಗಲ್ಲ. ಬಟ್ ನನ್ನೊಬ್ಳಿಗೆ ನಾನು ಸಮಾಧಾನ ಆಗಿ ಕೂಲಾಗಿರ್ತೀನಿ. ಸೊ ಇದೊಂದು ನನ್ನ ವೀಕ್ನೆಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ನನಗೆ ಆ ಒಂದು ಬೇಜಾರಾದಾಗ, ನೋವಾದಾಗ ನಾನು ಒಬ್ಬಳೇ ಅತ್ತರೇ ನನಗೆ ಸಮಾಧಾನ, ನನಗೆ ಕಣ್ಣಲ್ಲಿ ನೀರು ಬರಲೇಬೇಕು. ಸೊ ಆವಾಗಲೇ ಸಮಾಧಾನ ಆಗೋದು. ಬಟ್ ಎದುರುಗಡೆ ಮಾತಾಡಿರ್ತಾರಲ್ಲ, ಅವ್ರಿಗೆ ಆ ಕಣ್ಣೀರು ಇಷ್ಟ ಆಗಲ್ಲ. ಅಂದರೆ ನಾವು ಯಾವುದು ತಪ್ಪು ಮಾಡಿಲ್ಲ, ನಾವೇನು ಅಂದಿಲ್ಲ ಅನ್ನೋ ಗರ್ಭದಲ್ಲಿರ್ತಾರೆ. ಬಟ್ ನಮಗೆ ಕೇಳೋರಿಗೆ ಅದು ತುಂಬಾ ಕಷ್ಟ ಆಗುತ್ತೆ ಆ ಥರ ಮಾತುಗಳು. ಕೆಲವೊಂದು ಸಲ ಆ ಥರ ಪರಿಸ್ಥಿತಿ ಬರುತ್ತೆ. ಸೊ ಅದನ್ನು ಯಾವ ಥರ ಅವಾಯ್ಡ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಲ್ಲ. ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ತುಂಬಾ ನೋವಾಗುತ್ತೆ. ಸೊ ನಾನು ಹೇಳಿದ್ದೆ ನಂದು ಆ ಥರ ಒಂದು ಮನಸ್ಸು ಅಂತ. ಬಟ್ ಯಾರೇ ಆಗಿರಲಿ, ನನಗೇನೇ ಒಂದು ಬೇಜಾರ್ದು ನೋವ್ದು ಮಾತಾಡಿದ್ರು ಕೂಡ ನನಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ, ಅಷ್ಟು ನೋವು ದುಃಖ ಆಗಿಬಿಡುತ್ತೆ ಈ ಥರ. ಸೊ ಇದನ್ನು ಯಾಕಪ್ಪ ಈ ಥರ ಈ ಟೈಮಲ್ಲಿ ಹೇಳ್ತಾ ಇದ್ದಾರೆ ಅಂತ ಅಂದ್ಕೋಬೋದು. ಬಟ್ ನನ್ನ ಮನಸ್ಸಿಗೆ ಆಗೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ಇದು ತಪ್ಪು ಸರಿ ನನಗೆ ಗೊತ್ತಿಲ್ಲ ಗೈಸ್. ಯಾಕೋ ಸ್ವಲ್ಪ ಇವತ್ತು ಬೇಜಾರಾದಂಗೆ ಫೀಲ್ ಆಯಿತು. ಸೊ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಹೇಳಿದ್ರಲ್ಲಿ ನಿಮ್ಮ ಮನಸ್ಸಿಗೆ ಯಾವ ಥರ ತಗೋತೀರ ಅನ್ನೋದು ಗೊತ್ತಿಲ್ಲ ಗೈಸ್. ಅದು ಹೆಣ್ಮಕ್ಳು ಮನಸ್ಸು ಸ್ವಲ್ಪ ಮೃದು ಅಂತಾರೆ. ಬಟ್ ಈ ಒಂದು ಫ್ಯಾಮಿಲಿ ವಿಚಾರ ಅಂತ ಬಂದಾಗ ತಾಳ್ಮೆ ತಗೋಬೇಕು ಅಂತ ಹೇಳ್ತಾರೆ. ಸೊ ನಾನು ಅದೇ ರೀತಿ ತಾಳ್ಮೆಯಲ್ಲಿ ಹೋಗ್ತಾಯಿದ್ದೀನಿ. ಸೊ ಯಾಕಪ್ಪ ಈ ಥರ ಹೇಳ್ತಾ ಇದ್ದಾರೆ ಅಂತ ಅನ್ಕೋಬೋದು ನೀವು. ಸೊ ನನಗೆ ಇವತ್ತು ಯಾಕೋ ಸ್ವಲ್ಪ ಮನಸ್ಸಿಗೆ ಆ ಥರ ಬೇಜಾರಾಯಿತು ಮತ್ತು ನೋವು ಕೂಡ ಆಯಿತು. ಸೊ ಏನಪ್ಪ ಅಂತ ಹೇಳಿದ್ರೆ ನನಗೆ ಏನೂ ಇಲ್ಲ. ಸೊ ನಮ್ಮ ಮನೇಲಿರೋ ವ್ಯಕ್ತಿಗಳಿಗಿಂತ ಹೊರಗೆ ಇರೋ ವ್ಯಕ್ತಿಗಳು ಮಾತೇ ಅವರ ಒಂದು ಹೆಚ್ಚು ಮಾಡ್ಕೊಬಿಡ್ತಾರಲ್ಲ ಮನೆಯಲ್ಲಿ, ಅದೊಂದೇ ಬೇಜಾರು ನನಗೆ. ಯಾಕಂದರೆ ನಾವು ಅಷ್ಟು ಯಾಕಂದರೆ ಅವ್ರನ್ನ ಬರೋ ತನಕ ಕಾಯ್ಕೊಂಡು ಬೆಳಗ್ಗೆಯಿಂದ ಸಂಜೆ ತನಕ ವೆಯ್ಟ್ ಮಾಡ್ತಾಯಿರ್ತೀವಿ. ಸೊ ಊಟ ತಿಂಡಿ ಮಾಡಿದ್ರೋ ಇಲ್ವೋ ಅಂತೇಳಿ ಬೆಳಿಗ್ಗೆ ಮಧ್ಯಾಹ್ನ ಆ ಥರ ಅವಾಗವಾಗ ಫೋನ್ ಮಾಡ್ತಾಯಿರ್ತೀವಿ. ಬಟ್ ಅದನ್ನು ಅವರು ಗಮನಕ್ಕೆ ತಗೊಳ್ಳದೆ ನಾವೇನಾದರೂ ಮನೆಗೆ ಬಂದಾಗ ಕೇಳ್ತೀವಿ ಅಂದಾಗ ಸೊ ನಮ್ಮ ಮೇಲೆ ಅದನ್ನು ಜೋರು ಮಾಡಿಬಿಡ್ತಾರೆ. ಸ್ವಲ್ಪ ಅದು ಬೇಜಾರು. ಮತ್ತು ಒಂದು ಅವ್ರಿಗೂ ವರ್ಕ್ ಟೆನ್ಷನ್ ಇರುತ್ತೆ, ಇಲ್ಲ ಅಂತಲ್ಲ. ಸೊ ಅವರೂ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ, ಮತ್ತು ಕೆಲಸ ಮಾಡಿ ಟಯರ್ಡಾಗಿ ಬಂದಿರ್ತಾರೆ. ಬಟ್ ನಾವೂ ಅರ್ಥ ಮಾಡ್ಕೋತೀವಿ. ಬಟ್ ಈ ಥರ ಬೇಜಾರು ಮಾಡಿದ್ರಲ್ಲ ಅಂತ ಕೇಳಿದ್ರೂ ಸೊ ನಾವು ಏನಕ್ಕೆ ಮಾಡಿರ್ತೀವಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ದೆ ನಮ್ಮ ಮೇಲೆ ಜೋರು ಮಾಡಿಬಿಡ್ತಾರೆ. ಅಂದರೆ ಅಲ್ಲಿರೋ ವ್ಯಕ್ತಿಗಳನ್ನ ಮೇಲು ಮಾಡ್ಕೋತಾರೆ. ಸೊ ಅದೊಂದು ಬೇಜಾರಾಯಿತು. ಸೊ ನಾನು ಇಷ್ಟು ಹೇಳೋಕ್ಕೂ ಹೋಗ್ತಾ ಇರಲಿಲ್ಲ. ಸೊ ಅದು ಶೇರ್ ಮಾಡ್ಕೋಬೇಕು ಅಂತೇಳಿ ಶೇರ್ ಮಾಡಿಕೊಂಡೆ. ಕೆಲವೊಂದು ಟೈಮು ಆ ಥರ ಮನಸ್ಸಿಗೆ ಬೇಜಾರು ಮಾಡಿಬಿಡ್ತಾರೆ. ಅದು ಯಾವ ಥರ ಸಮಾಧಾನ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಲ್ಲ. ಮೇನು ಈ ಥರ ಮನೇಲಿ ನಮಗೋಸ್ಕರ ಕಾಯ್ತಾ ಇರ್ತಾರೆ, ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ನಮ್ಮನ್ನ ವಿಚಾರಿಸ್ಕೋತಾ ಇರ್ತಾರೆ ಅನ್ನೋದನ್ನು ಅವರು ಮನ್ಸಿಗೆ ತಗೊಳ್ಳಲ್ಲ. ಸೊ ನಾವೂ ಅರ್ಥ ಮಾಡ್ಕೋತೀವಿಲ್ಲ ಅಂತಲ್ಲ, ಅವ್ರಿಗೆ ವರ್ಕ್ ಪ್ರೆಷರ್ ಇರುತ್ತೆ ಅಂತ. ಬಟ್ ನಮ್ಮನ್ನ ಒಂಚೂರು ನೆನ್ಪು ಮಾಡ್ಕೊಳ್ಳಲ್ವಲ್ಲ ಆ ಟೈಮಲ್ಲಿ ಅನ್ನೋದು ಬೇಜಾರು. ಸೊ ಅವರು ಬಂದಾಗ ಅವ್ರನ್ನ ಕೇಳ್ತೀವಲ್ವ, ನೆನಪು ಮಾಡ್ಕೊಳ್ಳಲ್ಲ ಅಂತ. ಬಟ್ ಅದೇ ಒಂದು ದೊಡ್ಡ ತಪ್ಪು ಅನ್ನೋ ಥರ ಆಗೋಗುತ್ತೆ. ಸೊ ನಾವೇನು ಆಟ ಆಡ್ತಾ ಇರ್ತೀವ, ಕೆಲಸ ಮಾಡ್ತಿರ್ತೀವಿ, ಬ್ಯುಸಿ ಇರ್ತೀವಿ ಅಂತೇಳಿ ನಮ್ಮ ಮೇಲೆ ಕೂಗೋಗ್ತಾರೆ. ಬಟ್ ಅವರ ಒಂದು ಮನಸ್ಥಿತಿಗಳನ್ನ ನಾವು ಅರ್ಥ ಮಾಡ್ಕೋತೀವಿ. ಬಟ್ ನಮ್ಮ ಒಂದು ಮನಸ್ಥಿತಿನ ಯಾರೂ ಅರ್ಥನೇ ಮಾಡ್ಕೊಳ್ಳಲ್ಲ. ಸೊ ಅದು ತುಂಬಾ ಬೇಜಾರು ಗೈಸ್. ಸೊ ಅದಕ್ಕೋಸ್ಕರ ನಾನು ಇವತ್ತು ನಿಮ್ಮ ಜೊತೆ ಈ ಥರ ಬೇಜಾರು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿರೋದು ತಪ್ಪು ಸರಿನೋ ನನಗೆ ಗೊತ್ತಿಲ್ಲ ಗೈಸ್. ಆ ಥರ ಬೇಸರ ಆಯಿತು. ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಏನಪ್ಪ ಅಂತ ಹೇಳಿದ್ರೆ, ನಾನು ನಂಬಿರೋರು, ನಾನು ಪ್ರೀತಿ ಮಾಡೋರು ಒಂದು ಸ್ವಲ್ಪ ಪ್ರೀತಿಲಿ ಕಡಿಮೆ ಪ್ರೀತಿ ತೋರಿಸಿದ್ರೂ, ಕಡಿಮೆ ವಿಚಾರಿಸ್ಕೊಂಡ್ರು ಸೊ ಅದು ನನಗೆ ಅಷ್ಟು ನೋವಾಗುತ್ತೆ ಮನಸ್ಸಿಗೆ. ಅಂದರೆ ಇವ್ರಿಗೆ ಮನೆಯವ್ರಿಗಿಂತ ಹೊರಗಿನವರೇ ಆ ಥರ ಹೆಚ್ಚಾಗ್ಬಿಡ್ತಾರಲ್ಲ ಯಾರಾದ್ರೂ ಸರಿಯೇ ಅಂಥೇಳಿ ತುಂಬಾ ನೋವು ಬೇಜಾರಾಗುತ್ತೆ.
ಅದೇ ಹೇಳ್ತಾರೆ, ಕೆಲವೊಂದು ಸಲ ನಾವು ಯಾರನ್ನು ಜಾಸ್ತಿ ಪ್ರೀತಿ ಮಾಡಿಕೊಂಡು ಅವ್ರ ಬಗ್ಗೆ ಕಾಳಜಿ ತಗೊಂಡು ಅವರ ಒಂದು ಯೋಗಕ್ಷೇಮದ ಬಗ್ಗೆ ವಿಚಾರಿಸ್ಕೋತೀವೋ, ಸೊ ಕೆಲವು ಟೈಮಲ್ಲಿ ಅವರಿಂದನೇ ಮನಸ್ಸಿಗೆ ನೋವು ಬೇಜಾರು ಅನ್ನೋದು ಮಾಡಿಬಿಡ್ತಾರೆ. ಸೊ ಅದು ಇನ್ನೂ ಬೇಜಾರಾಗುತ್ತೆ ಮನಸ್ಸಿಗೆ. ಅದೇ ಸ್ವಲ್ಪ ನಮಗೆ ನಾವೇ ಇದೆಲ್ಲ ಜೀವನದಲ್ಲಿ ಮಾಮೂಲಿ, ಚಿಕ್ಕದಕ್ಕೆಲ್ಲ ನಾವು ಜೋರು ಮಾಡಿಕೊಂಡ್ರೆ ಮನೆಯಲ್ಲಿ ದೊಡ್ಡ ಸಮಸ್ಯೆಗಳು ಬರ್ತವೆ ಅಂತೇಳಿ ನಾನೇ ಅದೇ ಸ್ವಲ್ಪ ಕಣ್ಣೀರು ಹಾಕಿ ಕೂಲ್ ಮಾಡ್ಕೋತೀನಿ. ಸೊ ಇದಿಷ್ಟು ಗೈಸ್.